ಕಾಂಪಿಟೇಟಿವ್ ಓದ್ತಿರುವಂಥ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ ಒಂದು ಮಾಹಿತಿಯನ್ನು ಕೊಡಲು ಬಂದಿದ್ದೇನೆ. ಏನಪ್ಪ ವಿಷಯ ಅಂದ್ರೆ, R R B group D ಒಳಗೆ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಖಾಲಿ ಹುದ್ದೆಗಳನ್ನು ಬಿಟ್ಟಿದ್ದಾರೆ. ಹಾಗಾದ್ರೆ ಅಪ್ಲಿಕೇಶನ್ ಯಾವ ರೀತಿಯಾಗಿ ಹಾಕಬೇಕು, ನೆಕ್ಸ್ಟು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಪೋಸ್ಟ್ಗಳಿವೆ ಅನ್ನೋದನ್ನು ನೋಡಬೇಕು. ಹಾಗಾದರೆ ಎಕ್ಸಾಮು ಕನ್ನಡದಲ್ಲಿ ಇರ್ತದಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ಅದರ ಜೊತೆಗೆ exam process, next physical, document, medical ಯಾವ ರೀತಿಯಾಗಿ ವೆರಿಫಿಕೇಷನ್ ಮಾಡ್ತಾರೆ ಅನ್ನೋದನ್ನು ಸಂಪೂರ್ಣವಾಗಿ ವಿಡಿಯೋದಲ್ಲಿ ಮುಂದಿನಾಗಿ ನೋಡ್ಕೊತ ಹೋಗೋಣ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಜೊತೆಗೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿರಿ. ಭಾಳ ಇಂಪಾರ್ಟೆಂಟ್ ಇದೆ. ಹದಿನೈದು ಪೇಜ್ಗಳನ್ನು ಒಳಗೊಂಡ ಸಂಪೂರ್ಣವಾದ ಮಾಹಿತಿಯನ್ನು ತಂದಿದ್ದೇನೆ ನೋಡ್ರಿ. ಈ ವಿಡಿಯೋದಲ್ಲಿ ತಿಳಿಯಬೇಕಾದ ವಿಷಯಗಳು ಏನಂತ ಕೇಳಿದಾರೆ. ಏನೈತೆ ನೋಡ್ರಿ, ವಿಡಿಯೋದಲ್ಲಿ ತಿಳಿಯಬೇಕಾದ ವಿಷಯಗಳು ಏನೇನೈತೆ ನೋಡ್ರಿ. ಒಟ್ಟು ಹುದ್ದೆಗಳು ಎಷ್ಟು ಅದಾವ ನೋಡ್ಬೇಕಾಕತ್ತಿ. ನೆಕ್ಸ್ಟ್ ಕ್ವಾಲಿಫಿಕೇಶನ್ ಏನು ಹಾಕಬೇಕು, ಅರ್ಜಿ ಒಳಗೆ ಹಾಕ್ಬೇಕಾದ್ರೆ ಕ್ವಾಲಿಫಿಕೇಶನ್ ಏನೈತೆ ನೋಡ್ರಿ. ನೆಕ್ಸ್ಟ್ ಅದು ಅದ್ರ ಜೊತೆಗೆ ಅರ್ಜಿ ಸಲ್ಲಿಸುವ ದಿನಾಂಕ ಏನೈತೆ ಅನ್ನೋದು ನೆಕ್ಸ್ಟ್ ಪೇಜ್ ಒಳಗೆ ಐತಿ. ವಯಸ್ಸಿನ ಮಿತಿ ಅಂದ್ರೆ ಏಜ್ ಲಿಮಿಟ್ ಐತಿ. ನೆಕ್ಸ್ಟ್ ಅದ್ರ ಜೊತೆಗೆ ನೇಮಕಾತಿ ವಿಧಾನ ಅಂದ್ರೆ ಏನು, ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರ್ತೈತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇದೆ ಅನ್ನೋದನ್ನ ಹೇಳಿದ್ದೀನಿ. ನೆಕ್ಸ್ಟ್ ಆಯ್ಕೆಯಾಗಲು ಪಡೆಯಬೇಕಾದ ಅಂಕಗಳು ಎಷ್ಟು ಅಂಕಗಳು ತೊಂದ್ರೆ ನೆಕ್ಸ್ಟ್ ಫಿಸಿಕಲ್ಗೆ ಪಾಸ್ ಆಗ್ತಾರೆ ಅನ್ನೋದು ಐತಿ. ನೆಕ್ಸ್ಟ್ ದೈಹಿಕ ಪರೀಕ್ಷೆ ದೈಹಿಕ ಪರೀಕ್ಷೆ ಯಾವ ರೀತಿ ಇರ್ತೈತೆ ಅನ್ನೋದನ್ನ ಅದನ್ನು ನೋಡ್ಬೋದು. ನೆಕ್ಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವ ರೀತಿ ಎಂಬುದನ್ನು ನೆಕ್ಸ್ಟ್ ಪೇಜಲ್ಲಿ ನೋಡ್ಬೋದು. ನೆಕ್ಸ್ಟ್ ಮೆಡಿಕಲ್ ವೆರಿಫಿಕೇಷನ್ ಯಾವ ರೀತಿ ಎಂಬುದನ್ನು ನೆಕ್ಸ್ಟ್ ಪೇಜಲ್ಲಿ ನೋಡ್ಬೋದು. ನೆಕ್ಸ್ಟ್ ಅರ್ಜಿ ಸಲ್ಲಿಸುವಾಗ ನೀವು ಗಮನಿಸಬೇಕಾದ ಅಂಶಗಳು ಅಂದ್ರೆ ಆನ್ಲೈನ್ ಸೆಂಟರ್ದಾಗ ಅರ್ಜಿ ಸಲ್ಲಿಸ ಸಲ್ಲಿಸಾಕತ್ತಿದ್ರಿ. ನೆಕ್ಸ್ಟ್ ಅಲ್ಲಿ ಅಪ್ಲಿಕೇಶನ್ ಹಾಕುವಾಗ ಯಾವ ಡಾಕ್ಯುಮೆಂಟ್ಗಳು ಯಾವ ರೀತಿ ಇರ್ಬೇಕೆಂಬುದನ್ನು ನೆಕ್ಸ್ಟ್ ನೋಡ್ಬೋದು ನಾವು. ನೋಡ್ರಿ ಏನೈತಿ, ಟೋಟಲ್ ಪೋಸ್ಟ್ ಎಷ್ಟು ಅದಾವ ಅಂದ್ರೆ ಆಲ್ ಓವರ್ ಇಂಡಿಯಾದಾಗ ಮೂವತ್ತೆರಡು ಸಾವಿರದ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳದಾವ. ಎಷ್ಟು ಅದಾವ್ರಿ? ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳದಾವ. ಭಾರತದಲ್ಲಿ ಒಟ್ಟು ರೈಲ್ವೆ ವಲಯಗಳು ಎಷ್ಟು ಅದಾವ್ರಿ? ಹದಿನೆಂಟು ರೈಲ್ವೆ ವಲಯಗಳದಾವ. ಹಾಗಾದ್ರೆ ನಮ್ಮ ಕರ್ನಾಟಕದಾಗ ಮೂವತ್ತೆರಡು ಸಾವಿರ ನಾಲ್ಕುನೂರ ಮೂವತ್ತೆರಡು, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಪೋಸ್ಟ್ ಕೊಟ್ಟಾರಂದ್ರೆ ಐದುನೂರಕ್ಕಿಂತ ಹೆಚ್ಚು ಪೋಸ್ಟ್ಗಳು. ಐದುನೂರಕ್ಕಿಂತ ಹೆಚ್ಚು ಅಂದ್ರೆ ಎಷ್ಟು ರೀ? ಐದುನೂರ ಮೂರು ಹುದ್ದೆಗಳನ್ನು ಖಾಲಿದಾವು. ಹಾಗಾದ್ರೆ ನಮ್ಮ ಭಾರತದಲ್ಲಿ ಇರುವಂಥ ನೈಋತ್ಯ ವಲಯ ವಲಯ ಯಾವುದಂದ್ರೆ ಹುಬ್ಬಳ್ಳಿ. ಯಾವುದು? ಹುಬ್ಬಳ್ಳಿ. ಹಾಗಾದ್ರೆ ನೀವು ಯಾವುದೇ ರೈಲ್ವೆ ವಲಯದಲ್ಲಿ ಅರ್ಜಿ ಸಲ್ಲಿಸಬಹುದು. ಟೋಟಲ್ ಎಷ್ಟದಾವ ಅಂದ್ರೆ ಹದಿನೆಂಟು ರೈಲ್ವೆ ವಲಯಗಳದಾವು. ಎಷ್ಟು ಅದಾವ್ರಿ? ಹದಿನೆಂಟು ರೈಲ್ವೆ ವಲಯ ಅದಾವು. ಅದ್ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಹುಬ್ಬಳ್ಳಿದ ಒಂದು ಐತಿ. ನೀವು ಬೆಕ್ಕದಂಗೆ ಭಾರತದಲ್ಲಿ ಯಾವುದೇ ರೈಲ್ವೆ ವಲಯದಲ್ಲಿ ನೀವು ಅರ್ಜಿನ ಹಾಕ್ಬೋದು. ನೀವು ಕರ್ನಾಟಕದಲ್ಲಿ ಹಾಕಿರಂದ್ರೆ ನೋಡ್ರಿ, ಆದರೆ ನೀವು ಆ ಹುದ್ದೆಗೆ ಆಯ್ಕೆ ಆದರೆ ಕನಿಷ್ಠ ಐದರಿಂದ ಹತ್ತು ವರ್ಷದವರೆಗೆ ಕೆಲಸ ಮಾಡಬೇಕಾಗುತ್ತದೆ. ಒಮ್ಮೆ ನೀವು ಅರ್ಜಿ ಹಾಕಿ ನೀವು ಬೇರೆ ರಾಜ್ಯದಲ್ಲಿ ಕೆಲಸ ಮಾಡಬೇಕಾಗ್ತದೆ. ಎಷ್ಟು? ಐದರಿಂದ ಹತ್ತು ವರ್ಷ. ಯಾವುದೇ ಟ್ರಾನ್ಸ್ಫರ್ ಕೂಡ ಆಗೋದಿಲ್ಲ. ನೀವು ಅಪ್ಲಿಕೇಶನ್ ಆಗುವಾಗ ವಿಚಾರ ಮಾಡಿರಿ, ಯಾವ ವಲಯದಲ್ಲಿ ನಾನು ಕೆಲಸ ಮಾಡ್ಬೇಕಂತ ವಿಚಾರ ಮಾಡಿರ್ತಾರಲ್ಲ, ಆ ವಿಚಾರ ಇಟ್ಕೊಂಡು ಅಲ್ಲಿ ಅಪ್ಲಿಕೇಶನ್ ಹಾಕ್ರಿ. ನಂಗೆ ಹುಬ್ಬಳ್ಳಿ ರೈಲ್ವೆ ವಲಯದಲ್ಲಿ ಕೆಲಸ ಮಾಡ್ಬೇಕು ಅನ್ನೋದಿತ್ತಂದ್ರೆ ಹುಬ್ಬಳ್ಳಿ ರೈಲ್ವೆ ವಲಯದಲ್ಲಿ ಅಪ್ಲಿಕೇಶನ್ ಅದು ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದ್ರ ನಂತರ ನೀವು ಏನೋ ಸೆಲೆಕ್ಷನ್ ಆದರೂ ಅಲ್ಲೇ ನಿಮ್ಮನ್ನ ಜಾಬ್ಗೆ ಸೇರಿಸ್ತಾರೆ. ನೆಕ್ಸ್ಟ್ ಜೊತೆಗೆ ಯಾವುದೇ ಬೇರೆ ವಲಯದಲ್ಲಿ ಕೂಡ ಟ್ರಾನ್ಸ್ಫರ್ ಇರೋದಿಲ್ಲ ಐದರಿಂದ ಹತ್ತು ವರ್ಷ ಕೆಲಸ ಮುಗಿಯುವವರೆಗೆ.
ನೆಕ್ಸ್ಟ್ ಕ್ವಾಲಿಫಿಕೇಶನ್ ಏನು ಇರ್ಬೇಕೈತೆ ನೋಡ್ರಿ. ಕ್ವಾಲಿಫಿಕೇಶನ್ ಭಾಳ ನೋಡ್ಬೇಕಾಗತ್ತೆ. S S L C pass ಆಗಿರಬೇಕು, ಅಂದರೆ ಟೆಂತ್ ಪಾಸ್ ಆದ್ರೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೆಕ್ಸ್ಟ್ I T I ಮಾಡಿದವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. I T I almost ಇದು R R B group D ಅಂದ್ರೆ I T I ಮೇಲೆ ಇರ್ತಿತ್ತು. ಈ ವರ್ಷ ಏನು ಮಾಡಿದಾರೆ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕರೆದಂಥ ಗ್ರೂಪ್ ಡಿಯಲ್ಲಿ ಟೆಂತ್ ಮೇಲೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಟೆಂತ್ ಪಾಸ್ ಆದವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ಏನಿತ್ತು, I T ಐದವರಿಗೆ ಮಾತ್ರ ಇತ್ತು. ಈ ವರ್ಷದಲ್ಲಿ ಮಾತ್ರ ಟೆಂತ್ ಮೇಲೆ ಅರ್ಜಿಯನ್ನು ಕರೆದಿದ್ದಾರೆ. ಕಾರಣ ಏನಂದ್ರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕರಿಬೇಕಾದ ಸಾಕಷ್ಟು R R B D D group ಹುದ್ದೆಗಳನ್ನು ಕರೀಲಿಲ್ಲ. ಕಾರಣ ಏನಂದ್ರೆ ಕೊರೋನಾ ಇರೋದ್ರಿಂದ ಯಾವುದೇ ಹುದ್ದೆಗಳನ್ನ ಕರೀಲಿಲ್ಲ. ಅದಕ್ಕಾಗಿ ಏನು ಮಾಡಿದ್ದಾರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಭಾರಿ ದೊಡ್ಡ ಮಟ್ಟದ ಹುದ್ದೆಗಳನ್ನು ಕರೆದಿದ್ದಾರೆ. ನೋಡ್ಬೋದು. ನೆಕ್ಸ್ಟ್ ಏನೈತೆ ನೋಡ್ರಿ, ಅರ್ಜಿ ಸಲ್ಲಿಸುವ ದಿನಾಂಕ. ಅರ್ಜಿ ಸಲ್ಲಿಸುವ ದಿನಾಂಕ ಐತಿ ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಫೆಬ್ರವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಕರೆಕ್ಟ್, ಗರಿಷ್ಠವಾಗಿ ಒಂದು ತಿಂಗಳ ಟೈಮನ್ನು ಕೊಟ್ಟಿದ್ದಾರೆ. ಎಷ್ಟು ಏನಾದರೂ ಬದಲಾವಣೆ ಮಾಡೋದಾದ್ರೆ ನಿಮ್ಮ ಡಾಕ್ಯುಮೆಂಟ್ ಆಯ್ತು, ಫೋಟೋ ಆಯ್ತು, ಸಿಗ್ನೇಚರ್ ಆಯ್ತು, ಏನೇ ಡಾಕ್ಯುಮೆಂಟ್ ಚೇಂಜಸ್ ಮಾಡೋದಾದ್ರೆ ಕನಿಷ್ಠ ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಆರರವರೆಗೆ ನೀವೇನು ಮಾಡೋದು, ಚೇಂಜ್ ಮಾಡ್ಬೋದು. ಮತ್ತೆ ಟೈಮ್ ಕೊಡ್ತಾರೆ. ನೆಕ್ಸ್ಟ್ ಶುಲ್ಕ, ಎಕ್ಸಾಮ್ ಫೀ ಎಷ್ಟೈತೆ ನೋಡ್ರಿ. ಎಕ್ಸಾಮ್ ಫಾರ್ಮ್ ಫೀ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ. ಜನರಲ್ ಮೆರಿಟ್ನವರಿಗೆ ಜನರಲ್ ಮೆರಿಟ್ನವರಿಗೆ ಐದುನೂರು ರೂಪಾಯಿ ಫಾರ್ಮ್ ಫೀ ಕೊಟ್ಟಿದ್ದಾರೆ. ಎಷ್ಟು ರೀ? ಐದುನೂರು ರೂಪಾಯಿ. ಹಂಗಾರೆ ಒ ಬಿ ಸಿದವರಿಗೆ E W S, S C S T, women women ಅಂದ್ರೆ ಮಹಿಳೆಯರಿಗೆ ಟೋಟಲ್ ಎರಡು ನೂರ ಐವತ್ತು ರೂಪಾಯಿ ಫೀಸನ್ನು ಕಟ್ಟಬೇಕಾಗ್ತದೆ. ಅದರ ಜೊತೆಗೆ ಏಜ್ ಲಿಮಿಟ್, ಅಪ್ಲಿಕೇಶನ್ ಹಾಕುವಾಗ ಏಜನ್ನು ಕೇಳ್ತತಿ. ಸರ್ ಟೆಂತ್ ಪಾಸ್ ಆದ್ರೆ ಹಾಕ್ಬೋದನ? ಟೆಂತ್ ಪಾಸ್ ಆದ್ರೂ ಏಜ್ ಹದಿನೆಂಟು ಆಗ್ಬೇಕು, ಕನಿಷ್ಠ ವಯೋಮಿತಿ ಹದಿನೆಂಟು ಆಗಿರ್ಬೇಕು. ಹಾಗಾದ್ರೆ ಗರಿಷ್ಠ ವಯಸ್ಸು ಎಷ್ಟೈತೆ ನೋಡ್ರಿ. ಜನರಲ್ ಜನರಲ್ ಮೆರಿಟ್ ಮತ್ತು ಇ ಡಬ್ಲ್ಯೂ ಎಸ್ ಇದ್ದವರಿಗೆ ಮೂವತ್ತಾರು ವರ್ಷ, ಓ ಎಸ್ ಇದ್ದವರಿಗೆ ಮೂವತ್ತಾರು ಪ್ಲಸ್ ಮೂರು ವರ್ಷ, ಎಸ್ ಸಿ ಎಸ್ ಟಿ ಇದ್ದವರಿಗೆ ಮೂವತ್ತಾರು ಪ್ಲಸ್ ಐದು ವರ್ಷ. Sir plus three plus five ಏನೈತೆ ಅನ್ನೋದು ನೋಡೋಣ. ಮುಂದೆ ಕೆಳಗೆ ನೋಡೋಣ. ವಿಶೇಷ ಸೂಚನೆ ಏನು ನೋಡ್ರಿ, ಗರಿಷ್ಠ ವಯಸ್ಸು ಎಷ್ಟೈತಿ, ಮೂವತ್ತ್ಮೂರು ವರ್ಷ ಇತ್ತು. ಆದ್ರೆ ಏನು ಮಾಡ್ಯಾರು, ಕೋವಿಡ್ ಕಾರಣದಿಂದ ತ್ರೀ ಮತ್ತು ಪ್ಲಸ್ ಫೈವ್ ವರ್ಷ ಏನು ಮಾಡ್ಯಾರು, ಹೆಚ್ಚಳ ಮಾಡ್ಯಾರ. ಕೋವಿಡ್ ಕಾರಣದ ಏನು ಮಾಡ್ಯಾರು, ಮೂವತ್ತ್ಮೂರು ಇದ್ದಿದ್ದ ಜನರಲ್ ಮೆರಿಟ್ದವ್ರು ಮೂರು ವರ್ಷ ಜಾಸ್ತಿ ಮಾಡಿದವರು. ನೆಕ್ಸ್ಟ್ ಒ ಬಿ ಸಿದವರಿಗೆ ಮತ್ತು ಮೂರು ವರ್ಷ ಜಾಸ್ತಿ ಮಾಡಿದವರು. ನೆಕ್ಸ್ಟ್ ಎಸ್ ಸಿ ಎಸ್ ಟಿದವರಿಗೆ ಐದು ವರ್ಷ ಜಾಸ್ತಿ ಮಾಡಿದವರು. ಯಾಕಂದ್ರೆ ಕೋವಿಡ್ ಕಾರಣದಾಗ ಸಾಕಷ್ಟು ಖಾಲಿಗಳು ಹುದ್ದೆಗಳು ಖಾಲಿದಾವು. ಆ ಟೈಮ್ದಾಗ ಏನು ವೇಸ್ಟ್ ಆಗೈತಲ್ಲ, ನಿಮ್ಗೆ ಏಜ್ ಅನ್ನೋದು ಎಷ್ಟು ಹೋಗೈತಲ್ಲ, ಅದಕ್ಕೆ ಪ್ಲಸ್ ಮೂರು ಮೂರು ವರ್ಷ ಮತ್ತು ಐದೈದು ವರ್ಷಗಳನ್ನ ಜಾಸ್ತಿ ಮಾಡಿದಾರೆ. ಇದರಂಥ ಅವಕಾಶ ಎಲ್ಲಿ ಸಿಗುವುದಿಲ್ಲ ಸೆಂಟ್ರಲ್ ಗೌರ್ಮೆಂಟಲ್ಲಿ. ನೋಡ್ಬೋದು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರ್ತದೆ ಅನ್ನೋದ ನೋಡ್ರಿ. ನೇಮಕಾತಿ ವಿಧಾನ ಫಸ್ಟ್ ಸ್ಟೆಪ್ ಒಳಗೆ ನೋಡ್ರಿ. ಫಸ್ಟ್ ಸ್ಟೆಪ್ ಒಳಗೆ computer based exam, computer based test, M C Q ಆಧಾರಿತ ಪರೀಕ್ಷೆ ಇರ್ತದೆ. ಸರ್ ಇದು ಎಕ್ಸಾಮ್ ಪೇಪರ್ನ ಬರಿಬೇಕಂದ್ರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಐತಿ ಕೇಳ್ತಿದ್ರಿ. ಎಕ್ಸಾಮ್ ಯಾವ್ದು ಇರ್ತದಂದ್ರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದ. ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರ್ತದ. ಎಷ್ಟು ಕ್ವಶನ್ ಇರ್ತಾವ ಅನ್ನೋದನ್ನ ಮುಂದೆ ನೋಡ್ರಿ.
ಎಷ್ಟು ಕ್ವಶನ್ ಇರ್ತಾವೆ ನೋಡ್ರಿ. ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರ್ತದೆ ನೋಡ್ರಿ. ನೂರು ಪ್ರಶ್ನೆ ಪತ್ರಿಕೆ, ನೂರು ಪ್ರಶ್ನೆಗಳೊಂದಿಗೆ ಪ್ರಶ್ನೆ ಪತ್ರಿಕೆ ಇರುತ್ತದೆ. ಟೋಟಲ್ ಎಷ್ಟು ಪ್ರಶ್ನೆ ಇರ್ತಾವೆ ಎಕ್ಸಾಮ್ ಪ್ಯಾಟರ್ನ್ ಒಳಗೆ? ನೂರು ಪ್ರಶ್ನೆಗಳು ಇರ್ತಾವೆ. ಎಷ್ಟ್ರಿ? ನೂರು. ಹಾಗಾದ್ರೆ ಪರೀಕ್ಷೆ ಸಮಯ ಎಷ್ಟು? ಒಂದು ತಾಸ ಮೂವತ್ತು ನಿಮಿಷ ಇರ್ತೈತಿ. ನೆಕ್ಸ್ಟ್, ಪರೀಕ್ಷೆ ಕನ್ನಡ ಭಾಷೆಯಲ್ಲಿ ಕೂಡ ಇರುತ್ತದೆ. ಭಾರಿ ಚಾನ್ಸ್ ಹೊಡೆದ್ರೆ ನೋಡ್ರಿ. ಈಗ ಎಸ್ ಎಸ್ ಸಿ ಡಿಪಾರ್ಟ್ಮೆಂಟ್ದವರು ಅವರು ಎಕ್ಸಾಮನ್ನು ಕನ್ನಡದಲ್ಲಿ ಮಾಡಿದ್ದಾರೆ. ಬಟ್ ಅಗ್ನಿವೀರದವ್ರ ಇಂಗ್ಲೀಷ್ನಾಗ ಐತಿ ಮತ್ತು ಹಿಂದಿ ಒಳಗೆ ಐತಿ. ಬಟ್ ಈ ವರ್ಷ ಏನು ಮಾಡ್ಯಾರ, R R B R R B group D ಒಳಗೆ ಎಕ್ಸಾಮ್ ಕೂಡ ಕನ್ನಡದಲ್ಲಿ ಮಾಡಿದ್ದಾರೆ. ಯಾವ್ದ್ರಿ? ಕನ್ನಡದಲ್ಲಿ ಮಾಡಿದ್ದಾರೆ. ಜೊತೆಗೆ ಒಟ್ಟು ಹದಿನೈದು ಭಾಷೆಯಲ್ಲಿ ಪರೀಕ್ಷೆ ಇರುತ್ತದೆ. ಅಂದ್ರೆ ಭಾರತದಲ್ಲಿರುವಂಥ ಹದಿನೈದು ಭಾಷೆಗಳಲ್ಲಿ ಎಕ್ಸಾಮನ್ನು ಮಾಡ್ತಿದ್ದಾರೆ. ಆ ಹದಿನೈದು ಭಾಷೆಗಳಲ್ಲಿ ನಮ್ಮ ಕರ್ನಾಟಕವು ಕೂಡ ಇದೆ, ಕರ್ನಾಟಕದ ಕನ್ನಡ ಭಾಷೆ ಕೂಡ ಇದೆ. ನೆಕ್ಸ್ಟು ಎಕ್ಸಾಮು ನೂರು ಪ್ರಶ್ನೆಗಳದಾವು. ಅದ್ರ ತಕ್ಕಂಗೆ ನೆಗೆಟಿವ್ ಮಾರ್ಕ್ಸ್ ಕೊಟ್ಟಾರ. ಎಷ್ಟು ಕೊಟ್ಟಾರ ನೋಡ್ರಿ. ತಪ್ಪಾದ ಉತ್ತರಕ್ಕೆ one divide by three negative marks, one divide by three. ಈ ಎಸ್ ಎಸ್ ಸಿ ಒಳಗೆ ಜೀರೋ ಪಾಯಿಂಟ್ ಫೈವ್ ಇರ್ತೈತಿ. ಹಂಗೈತಿ negative marks one divide by three negative marks ಇರ್ತದ R R B group D ಒಳಗೆ. ನೆಕ್ಸ್ಟ್ ನೋಡ್ರಿ, ಎಕ್ಸಾಮ್ ಒಳಗೆ ಯಾವ ಸಿಲೆಬಸ್ ಓದ್ಬೇಕು ಅನ್ನೋದ ಸಾಕಷ್ಟು ಜನ ಕೇಳ್ತಾ ಇದ್ರು ನೋಡ್ರಿ. ಸಬ್ಜೆಕ್ಟ್ ನೋಡ್ರಿ, ಕ್ವಶನ್ಸ್, ಮಾರ್ಕ್ಸ್ ಮೂರು ಡಿವೈಡ್ ಅಂತಂದೀನಿ. ಜನರಲ್ ಸೈನ್ಸ್ ಒಳಗೆ ಇಪ್ಪತ್ತೈದು ಕ್ವಶನ್ ಇಪ್ಪತ್ತೈದು ಮಾರ್ಕ್ಸ್ ಇರ್ತದ. ಎಷ್ಟು? ಇಪ್ಪತ್ತೈದು ಕ್ವಶನ್ ಇಪ್ಪತ್ತೈದು ಮಾರ್ಕ್ಸ್ ಇರ್ತದ. ಯಾವುದು? General science. Next mathematics, ಯಾವ್ದ್ರಿ? ಮ್ಯಾಥಮೆಟಿಕ್ಸ್ ಇಪ್ಪತ್ತೈದು ಕ್ವಶನ್ ಇಪ್ಪತ್ತೈದು marks. Next general inter intelligence and reasoning, general intelligence and reasoning ಒಳಗೆ ಮೂವತ್ತು ಕ್ವಶನ್ ಮೂವತ್ತು ಮಾರ್ಕ್ಸ್ ಇರ್ತದ. ಹಾಗಾದ್ರೆ general awareness and current affairs ಒಳಗೆ ಇಪ್ಪತ್ತು ಕ್ವಶನ್ ಇಪ್ಪತ್ತು ಮಾರ್ಕ್ಸ್ ಇರ್ತದ. ಹಂಗ ಟೋಟಲ್ ಮಾರ್ಕ್ಸ್ ಎಷ್ಟಾಗತ್ತೆ ನೋಡ್ರಿ. ಟೋಟಲ್ ಮಾರ್ಕ್ಸ್ ಒಳಗೆ ಟೋಟಲ್ ನೂರು ಕ್ವಶನ್ ಇರ್ತತಿ ಮತ್ತು ನೂರು ಮಾರ್ಕ್ಸ್ ಇರ್ತತಿ. ನೋಡ್ರಿ ಎಷ್ಟು ಸಬ್ಜೆಕ್ಟ್ ಇರ್ತಾವೆ? ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಸಬ್ಜೆಕ್ಟ್ ಒಳಗೆ ನೂರಕ್ಕೆ ನೂರು ಅಂಕ ತೊಗೋಬೋದು ನೀವು ಸರಿಯಾಗಿ ಸ್ಟಡಿ ಮಾಡ್ರೆ. ಹಂಗೆ ಏನೈತೆ ನೋಡ್ರಿ, ಆಯ್ಕೆ ಆಗಲು ಪಡೆಯಬೇಕಾದ ಅಂಕಗಳು. ಎದ್ರಾಗ ಆಯ್ಕೆ ಆಗಲು? ಫಿಸಿಕಲ್ಗೆ ಆಯ್ಕೆ ಆಗ್ಬೇಕಾದ್ರೆ ಪಡೆಯಬೇಕಾದ ಅಂಕಗಳು ನೋಡ್ರಿ. ಇದೊಂದು ಸ್ಕ್ರೀನ್ಶಾಟ್ ಹೊಡ್ಕೊಂಬಿಡ್ರಿ, ಯಾಕಂದ್ರೆ ಮೊದಲ ತಯಾರಿ ಇದೆ ನಿಮ್ದು. ಮೇನ್ ಎಕ್ಸಾಮ್ ಪಾಸ್ ಆಗ್ಬೇಕು. ಎಕ್ಸಾಮ್ ಪಾಸ್ ಆದ್ರೆ ನೆಕ್ಸ್ಟ್ ಏನ ಫಿಸಿಕಲ್ ಇರ್ತದ. ಫಿಸಿಕಲ್ ಆದ್ಮ್ಯಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್, ಡಾಕ್ಯುಮೆಂಟ್ ಆದ್ಮ್ಯಾಗ ಮೆಡಿಕಲ್ ವೆರಿಫಿಕೇಶನ್. ಅದ್ರ ಮಾಹಿತಿನ ಪೂರ್ಣವಾಗಿ ಕೊಟ್ಟಿದ್ದೀನಿ ನೋಡ್ರಿ. ನೆಕ್ಸ್ಟ್ ಕನಿಷ್ಠ general merit and E W S ಅವ್ರಿಗೆ ನಲ್ವತ್ತು ಪರ್ಸೆಂಟ್. ಏನ್ರಿ ಸರ್ ನಲ್ವತ್ತು ಪರ್ಸೆಂಟ್? ನೂರಕ್ಕೆ ನೀವು ನಲ್ವತ್ತು ಪರ್ಸೆಂಟ್ ಮಾರ್ಕ್ಸ್ಗಿಂತ ಹೆಚ್ಚು ಅಂಕ ತೊಗೊಂಡ್ರೆ ಫಿಸಿಕಲ್ ಕ ಸೆಲೆಕ್ಷನ್ ಆಗ್ತಾರೆ. ಯಾರ್ಯಾರ general merit and E W C ಹೊಂದಿದವ್ರೆ. Next O B C, S C, S ಟಿದವ್ರ ಮೂವತ್ತು ಪರ್ಸೆಂಟ್. ಇವರು ಕೂಡ ನೂರಕ್ಕೆ ಮೂವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮಾರ್ಕ್ಸ್ ತೊಗೊಂಡ್ರೆ ಫಿಸಿಕಲ್ಗೆ ಆಯ್ಕೆ ಆಯ್ಕಿರಿ. ಎಷ್ಟು ಇದರಲ್ಲೇ ಕಟಪ್ ಇರೋದಿಲ್ಲ. ಎಸ್ ಎಸ್ ಸಿ ಅಗ್ನಿವೀರ ಕಟಪ್ ಇರ್ತೈತಿ, ಬಟ್ ಇದ್ರಾಗ ಕಟಪ್ ಇರೋದಿಲ್ಲ. ಯಾರಿಗೆ? ಆರ್ ಆರ್ ಬಿ ಗ್ರೂಪ್ ಡಿದವ್ರಿಗೆ ಏನೈತಿ ಕಟಪ್ ಇರೋದಿಲ್ಲ. ಜಸ್ಟ್ ಏನೈತಿ ನಿಮ್ಮ ಕೆಟಗರಿ ಒಳಗೆ ಪರ್ಸೆಂಟೇಜ್ ಮ್ಯಾಗ ಫಿಸಿಕಲ್ಗೆ ಕರೀತಾರ. ನೆಕ್ಸ್ಟ್ ಏನೈತಿ ನೋಡ್ರಿ, ಮೇಲಿನಂತೆ ಪರೀಕ್ಷೆಯಲ್ಲಿ ಆಯ್ಕೆಯಾಗುವ ಮೂಲಕ ಒಂದಿಷ್ಟು ತ್ರೀ ಅಭ್ಯರ್ಥಿಗಳನ್ನು ಫಿಸಿಕಲ್ ಟೆಸ್ಟ್ಗೆ ಕರೆಯುತ್ತಾರೆ. ಈ ಮೇಲಿನಂತೆ ಎಷ್ಟು ಮಂದಿ ಎಕ್ಸಾಮ್ ಬರೀತಾರಲ್ಲ, ಒನ್ ಡಿವೈಡ್ ಬೈ ತ್ರೀ ಎಷ್ಟೋ ಅಷ್ಟು ಫಿಸಿಕಲ್ಗೆ ಕರೀತಾರೆ. ಕರೆದ ಮೇಲೆ ಏನೈತಿ ನೋಡ್ರಿ, ಫಿಸಿಕಲ್ ಟೆಸ್ಟ್ ಯಾವ ರೀತಿ ಇರ್ತದೆ ನೋಡ್ರಿ. ಫಿಸಿಕಲ್ ಟೆಸ್ಟ್ ಯಾವ ರೀತಿ ಇರ್ತದೆ ನೋಡ್ರಿ. ಪುರುಷರಿಗೆ ಪುರುಷರಿಗೆ ಮೇಲ್ ಇವ್ರಿಗೆ ಯಾವ ರೀತಿ ಇರ್ತದೆ ನೋಡ್ರಿ ಫಿಸಿಕಲ್. ಮೂವತ್ತೈದು ಕೆ ಜಿ ಭಾರವನ್ನು ನೂರು ಮೀಟರ್ವರೆಗೆ ಎರಡು ನಿಮಿಷದಲ್ಲಿ ಒಂದೇ ಬಾರಿಗೆ ತಲುಪಬೇಕು. ಎಷ್ಟು ಕೆ ಜಿ ಅಂತ? ಮೂವತ್ತೈದು ಕೆ ಜಿ ಒಂದು ನೂರು ಮೀಟ್ರ್ ಎಷ್ಟು ನಿಮಿಷದಾಗ? ಎರಡು ನಿಮಿಷದಲ್ಲಿ ಒಂದೇ ಬಾರಿಗೆ ತಲುಪಬೇಕು. ಒಂದೇ ಬಾರಿಗೆ ಅಂದ್ರೆ ಏನು? ಒಟ್ಟ ಚೀಲವನ್ನು ಕೊಟ್ಟಿರ್ತಾರೆ, ಚೀಲವನ್ನು ಯಾವುದೇ ಕಾರಣಕ್ಕೂ ಕೆಳಗೆ ಇಡಂಗಿಲ್ಲ. ಇಟ್ಟರೆ ಡಿಸ್ಕ್ವಾಲಿಫೈ ಬಿಡ್ತೀರಿ ನೀವು. ನೆಕ್ಸ್ಟ್ ಏನೈತಿ, ಸೆಕೆಂಡ್ ಸ್ಟೆಪ್ಗೆ ಕರ್ಕೊಂಡು ಹೋಗಂಗಿಲ್ಲ. ನೀವು ಡಿಸ್ಕ್ವಾಲಿಫೈ ಆಯಿತು, ನಿಮ್ದು ಈ ಪ್ರಯತ್ನ ಪಟ್ಟಿದ್ದೆಲ್ಲ ಏನೈತಿ ವೇಸ್ಟ್ ಆಗ್ತದೆ. ಎಕ್ಸಾಮ್ ಜೊತೆಗೆ ಫಿಸಿಕಲ್ನು ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ ಏನೈತಿ ನೋಡ್ರಿ, ಎರಡನೇ ಬಾರಿಗೆ ಸಾವಿರ ಮೀಟರ್ ದೂರವನ್ನು ನಾಲ್ಕು ನಿಮಿಷ ಹದಿನೈದು ಸೆಕೆಂಡಲ್ಲಿ ತಲುಪಬೇಕು. ಕೇವಲ ಎಷ್ಟು ನಿಮಿಷ? ನಾಲ್ಕು ನಿಮಿಷ ಹದಿನೈದು ಸೆಕೆಂಡ್. ಎಷ್ಟು ಮೀಟ್ರ? ಸಾವಿರ ಮೀಟರ್. ಸಾವಿರ ಮೀಟರ್ ಅಂದ್ರೆ ಎಷ್ಟು ರೀ? ಒಂದು ಕಿಲೋಮೀಟ್ರ್. ಎಷ್ಟು ರೀ? ಒಂದು ಕಿಲೋಮೀಟ್ರ್. ನೋಡ್ರಿ, ಮೇನ್ ಇಂಪಾರ್ಟೆಂಟ್ ಗಮನಿಸಿ, ಇಲ್ಲಿ ಯಾವುದೇ ರೀತಿಯಾಗಿ ಹೈಟ್ ಮತ್ತು ವೇಟ್ ಚೆಕ್ ಮಾಡಲಾಗುವುದಿಲ್ಲ. ಬೆಸ್ಟ್ ನಿಮ್ದೇನು ಒನ್ಲಿ ನೂರು ಮೀಟರ್ ಒಳಗೆ ಎರಡು ನಿಮಿಷ ಮೂವತ್ತೈದು ಕೆ ಜಿ ಭಾರವನ್ನು ಒಯ್ಯಬೇಕು. ನೆಕ್ಸ್ಟ್ ಸಾವಿರ ಮೀಟರ್ ಒಳಗೆ ನಲ್ವತ್ತೈದು ನಿಮ್ ನಾಲ್ಕು ನಿಮಿಷ ಹದಿನೈದು ಸೆಕೆಂಡಲ್ಲಿ ದೂರವನ್ನು ತಲುಪಬೇಕು. ಎಷ್ಟು ಕೆ ಜಿನ? ಮೂವತ್ತೈದು ಕೆ ಜಿನ. ಹಾಗಾದ್ರೆ ಇಲ್ಲಿ ಹೈಟ್ ಮತ್ತು ವೇಟನ್ನ ಚೆಕ್ ಮಾಡಲಾಗುವುದಿಲ್ಲ. ನೆಕ್ಸ್ಟ್ ಐತೆ ನೋಡ್ರಿ, ಇಪ್ಪತ್ತೈದು ಕೆ ಜಿ ಭಾರವನ್ನು ಯಾರಿಗಿದೆ? ಮಹಿಳೆಯರಿಗೆ. ಯಾರಿಗೆ? ಮಹಿಳೆಯರಿಗೆ ಇಪ್ಪತ್ತು ಕೆ ಜಿ ಭಾರವನ್ನು ಸಾವಿರ ಮೀಟರ್ವರೆಗೆ ಎರಡು ನಿಮಿಷದಲ್ಲಿ ಒಂದೇ ಬಾರಿಗೆ ತಲುಪಬೇಕು. ಎಷ್ಟು? ಎರಡು ನಿಮಿಷದಲ್ಲಿ ಒಂದೇ ಬಾರಿಗೆ ತಲುಪಬೇಕು. ಮಹಿಳೆಯರು ಕೂಡ ಒಂದು ಕೂಡ ಒಂದು ಸಲನೂ ಕೂಡ ಕೆಳಗೆ ನೆಲಕ್ಕೆ ಇಡುವಾಗಿಲ್ಲ. ನೆಲಕ್ಕೆ ಇಟ್ಟರಂದ್ರೆ ಡಿಸ್ಕ್ವಾಲಿಫೈ ಹಾಕಿರಿ. ನೆಕ್ಸ್ಟ್ ಸಾವಿರ ಮೀಟರ್ ದೂರವನ್ನು ಐದು ನಿಮಿಷ ನಲವತ್ತು ಸೆಕೆಂಡ್ಗಳಲ್ಲಿ ತಲುಪಬೇಕು. ಎಷ್ಟು? ಸಾವಿರ ಮೀಟರ್ ದೂರವನ್ನು ಐದು ನಿಮಿಷ ನಲವತ್ತು ಸೆಕೆಂಡ್ಗಳಲ್ಲಿ ತಲುಪಬೇಕಂತ ಹೇಳಿದಾರೆ. ಇಲ್ಲಿ ಕೂಡ ಗಮನಿಸಬಹುದು ಲೇಡೀಸಲ್ಲಿ, ಇಲ್ಲಿ ಯಾವುದೇ ರೀತಿಯಾಗಿ ಹೈಟ್ ಮತ್ತು ವೇಟನ್ನು ಚೆಕ್ ಮಾಡಲಾಗುವುದಿಲ್ಲ. ಏನ್ರಿ? ಹೈಟ್ ಮತ್ತು ವೇಟನ್ನು ಚೆಕ್ ಮಾಡಲಾಗುವುದಿಲ್ಲ. ನೆಕ್ಸ್ಟ್ ಏನೈತಿ ಗಮನಿಸಿ, ಮತ್ತೊಮ್ಮೆ ಗಮನಿಸಿ ನೋಡ್ರಿ, ಮೊದಲ ಟೆಸ್ಟಲ್ಲಿ ಫೇಲ್ ಆದ್ರೆ ನಿಮ್ಮನ್ನು ಎರಡನೇ ಟೆಸ್ಟ್ನ ಹಂತಕ್ಕೆ ಅವಕಾಶ ಮಾಡಿಕೊಳ್ಳೋದಿಲ್ಲ. ಏನಾರು ಫಿಸಿಕಲ್ದಾಗ ಫೇಲ್ ಆದ್ರಂದ್ರೆ ಅಥವಾ ಎಕ್ಸಾಮ್ ಪಾಸ್ ಆಗಿ ಫಿಸಿಕಲ್ ಫೇಲ್ ಆದ್ರೆ ನೆಕ್ಸ್ಟ್ ಡಾಕ್ಯುಮೆಂಟ್ ಒಳಗೆ ಕರ್ಕೊಂಗಿಲ್ಲ. ನೆಕ್ಸ್ಟ್ ಏನೈತಿ ಮೆಡಿಕಲ್ ಒಳಗೂ ಕರ್ಕೊಂಗಿಲ್ಲ. ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್, ಮೆಡಿಕಲ್ ವೆರಿಫಿಕೇಷನ್ ನೀವು ಎಕ್ಸಾಮ್ ಕ್ಲಿಯರ್ ಮಾಡ್ಕೋರಿ, ಎಷ್ಟು ಫಿಸಿಕಲ್ ಕ್ಲಿಯರ್ ಮಾಡ್ಕೋರಿ. ಅವಾಗ ಏನಕೈತಿ ನಿಮ್ಗೆ ಡಾಕ್ಯುಮೆಂಟ್ಸ್ ಯಾವ ರೀತಿ ಇರ್ತದೆ, ಮೆಡಿಕಲ್ ಯಾವುದು ವೆರಿಫಿಕೇಷನ್ ಇರ್ತದೆ, ನಾ ಸಂಪೂರ್ಣ ಅವಾಗ ಏನೈತಿ ಅಪ್ಡೇಟ್ ಬರ್ತದ ಹೊಸ ಹೊಸದು. ಓಕೆನಾ?
ನೆಕ್ಸ್ಟು ಕೊನೆಯದಾಗಿ ನೋಡ್ರಿ, ಅರ್ಜಿ ಸಲ್ಲಿಸುವಾಗ ನೀವು ಗಮನಿಸಬೇಕಾದ ಅಂಶಗಳು. ಅರ್ಜಿಯನ್ನು ಸಲ್ಲಿಸಬೇಕಾದ ಆನ್ಲೈನ್ ಸೆಂಟರ್ನಲ್ಲಿ ಒಂದಿಟ್ಟು ವಿಚಾರ ಅಂಶಗಳನ್ನು ಏನೈತಿ ಇಟ್ಕೊಂಡು ಹೋಗ್ಬೇಕು. ಏನಿರ್ತದ ನೋಡ್ರಿ ಇಲ್ಲಿ ಫಸ್ಟ್ನೇದಾಗಿ ಫೋಟೋ ಮತ್ತು ಸಹಿ ಸರಿಯಾದ ರೀತಿಯಲ್ಲಿ ಅಪ್ಲೋಡ್ ಮಾಡಬೇಕು, ಇಲ್ಲವಂದರೆ ರಿಜೆಕ್ಟ್ ಮಾಡಲಾಗುತ್ತದೆ. ನಿಮ್ಮ ಫೋಟೋ ನೆಕ್ಸ್ಟ್ ಮತ್ತು ಸಹಿ ಸರಿಯಾದ ರೀತಿಯಲ್ಲಿ ಅಪ್ಲೋಡ್ ಮಾಡಬೇಕು, ಇಲ್ಲಾಂದ್ರೆ ಏನಿದೆ ರಿಜೆಕ್ಟ್ ಆಗ್ತದ. ಅರ್ಜಿ ಸಲ್ಲಿಸುವಾಗ ನಿಮಗೆ ಬೇಕಾಗುವ ಹುದ್ದೆ ಮತ್ತು ರೈಲ್ವೆ ವಲಯವನ್ನು ಸರಿಯಾಗಿ ಆಯ್ಕೆ ಮಾಡಿಕೊಳ್ಳಿ. ಟೋಟಲ್ ಎಷ್ಟು ಹುದ್ದೆಗಳದಾವ ಇಲ್ಲಿ? ಹದಿನಾಲ್ಕು ರೀತಿಯಲ್ಲಿ ಹುದ್ದೆಗಳದಾವ. ಎಷ್ಟು? ಹದಿನಾಲ್ಕು ರೀತಿ ಹುದ್ದೆಗಳಿದಾವೆ. ನೀವು ಯಾವ ಹುದ್ದೆಗೆ ಹಾಕ್ಬೇಕಂತ ಮಾಡಿದ್ರ ಪೋಸ್ಟ್, ಯಾವ ಹುದ್ದೆಗೆ ಅಪ್ ಅರ್ಜಿ ಹಾಕ್ಬೇಕಂತ ಮಾಡಿದ್ರ ಆ ಅರ್ಜಿ ಏನು ಮಾಡ್ರಿ ನೀವು ಇದು ಮಾಡ್ರಿ, ಆನ್ಲೈನ್ ಸೆಂಟರ್ನಲ್ಲಿ ಅಪ್ಲಿಕೇಶನ್ ಹಾಕ್ರಿ. ಟೋಟಲ್ ಹದಿನಾಲ್ಕು ರೀತಿಯಲ್ಲಿ ಹುದ್ದೆಗಳದಾವ ಅಲ್ಲಿ. ಅಲ್ಲಿ ಏನು ನೋಡಬೇಕು, ನೀವು ಬೇಕಾಗೋ ಹುದ್ದೆಯನ್ನು ಸೆಲೆಕ್ಟ್ ಮಾಡಿರಿ. ನೆಕ್ಸ್ಟ್ ರೈಲ್ವೆ ವಲಯವನ್ನು ಸರಿಯಾಗಿ ಆಯ್ಕೆ ಮಾಡಿರಿ. ನೀವು ಓದಿರೋಂಥ ನಾಲೆಜ್ ತಕ್ಕಂಗೆ ಹೈ ಪೋಸ್ಟ್ ಬೇಕಾದ್ರೆ ಹೈ ಪೋಸ್ಟಿಗೆ ಎಕ್ಸಾಮ್ ಬರಿಬೋದು, ಮಿಡಲ್ ಪೋಸ್ಟ್ ಬೇಕಾದ್ರೆ ಮಿಡಲ್ ಪೋಸ್ಟ್ ಬರ್ಬೋದು. ನಾ ಜಸ್ಟ್ ಇಲ್ಲೇ ಕೆಳಗೆ ಕೆಳಗಿನ ಪೋಸ್ಟ್ ಬೇಕಾದ್ರೆ ಕೆಳಗಿನ ಪೋಸ್ಟಿಗೂ ಹಾಕ್ಬೋದು. ನೆಕ್ಸ್ಟ್ ಇದು ಕೇಂದ್ರ ಸರ್ಕಾರದ ಹುದ್ದೆ ಆಗಿರೋದ್ರಿಂದ, ಇದು ಯಾವುದು ಕೇಂದ್ರ ಸರ್ಕಾರದ ಹುದ್ದೆ ಆಗಿರೋದ್ರಿಂದ ನಿಮ್ಮ ಎಲ್ಲ ಮೀಸಲಾತಿ ಅಂದ್ರೆ ಒ ಬಿ ಸಿ ಬತ್ತು, ಇ ಡಬ್ಲ್ಯೂ ಎಸ್ ಬತ್ತು, ಎಸ್ ಸಿ ಬತ್ತು, ಎಸ್ ಟಿದವ್ರಿಗೆ ಮೀಸಲಾತಿ ಐತಿ. ಇವೆಲ್ಲ ದಾಖಲೆಗಳು ಇವರೆಲ್ಲ ಏನು ಮಾಡ್ಬೇಕು, ದಾಖಲೆಗಳನ್ನು ಇಂಗ್ಲೀಷ್ನಲ್ಲಿ ಇರಬೇಕು. ನೀವು ಆನ್ಲೈನ್ ಸೆಂಟರ್ದಾಗ ಏನಾದರೂ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ಇರುತ್ತೆ ಇಂಗ್ಲೀಷ್ನಾಗ ಇರ್ಬೇಕಂತ ಹೇಳಿದಾರೆ. ಯಾವ ಒ ಬಿ ಸಿ ಮತ್ತು E W C, S C ಮತ್ತು ಎಸ್ ಟಿ ಇದ್ದವ್ರಿಗೆ ದಾಖಲಾತಿಗಳು ಎಲ್ಲ ಇಂಗ್ಲೀಷ್ನಲ್ಲಿ ಇರಬೇಕು. ನೆಕ್ಸ್ಟು ಅರ್ಜಿ ಸಲ್ಲಿಸುವಾಗ ನೀವು ಕೊಡುವ ಮೊಬೈಲ್ ನಂಬರ್ ಮತ್ತು ಇಮೇಲ್ I D ನೇಮಕಾತಿ ಪ್ರಕ್ರಿಯೆ ಮುಗಿಯೋ ಪ್ರಕ್ರಿಯೆ ಮುಗಿಯುವವರೆಗೂ ಆ್ಯಕ್ಟಿವ್ ಆಗಿರಬೇಕು. ಸಾಕಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದ್ರೆ ಎಕ್ಸಾಮ್ ಬರೆಯುವಾಗ ಇಮೇಲ್ I D ಒಂದು ಇರತ್ತೆ, ಫಿಸಿಕಲ್ಕ ಇನ್ನೊಂದು I D email I D create ಮಾಡಿದ್ರೆ ಸರ್ ಒಂದು ನೋಟಿಫಿಕೇಶನ್ ಬರ್ವಾತ್ರಿ, ನಮ್ಮ ಮಧ್ಯಂದ್ರ ಇದ ನೋಟಿಫಿಕೇಶನ್ ನೋಡತ್ತೀನಿ ರೀ ಸರ್ ಅಂತೀರಿ. ನೀವು ಮಾಡಿರುವಂಥ ದಿನ ಇಮೇಲ್ I D ಏನು ಮಾಡ್ತೀರಿ, ಹಗಲೆಲ್ಲ ಚೇಂಜ್ ಮಾಡ್ತೀರಿ. ಇಮೇಲ್ I D ಯಾವತ್ತು ಒಂದಿರಬೇಕು, ಪಾಸ್ವರ್ಡ್ ಯಾವತ್ತು ಒಂದಿರಬೇಕು. ಪಾಸ್ವರ್ಡ್ ಗೊತ್ತಿಲ್ಲ ಅಂದ್ರೆ ಫಾರ್ಗೆಟ್ ಮಾಡಿರಿ, ಒಮ್ಮೆ ಪಾಸ್ವರ್ಡ್ ನೆನಪಿಟ್ಕೋರಿ. ಅವಾಗ ಮಾತ್ರ ಏನೈತಿ ನೋಟಿಫಿಕೇಶನ್ ಯಾವತ್ತು ನಿಮ್ದು ಯಾವ ರೀತಿ ಏನೇನು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಆಗಿಲ್ಲ, ರಿಜೆಕ್ಟ್ ಆಗಿದೆಲ್ಲ ನೋಟಿಫಿಕೇಶನ್ ಬರ್ತಾವೆ. ಓಕೆನಾ? ನೋಡ್ರಿ ಅಂತ ಅರ್ಜಿ ಸಲ್ಲಿಸುವ ನೀವು ಕೂಡ ಮೊಬೈಲ್ ನಂಬರ್ ಮತ್ತು ಇಮೇಲ್ I D ನೇಮಕಾತಿ ಮುಗಿರಲು ಅದು ಒಂದೇ ರೀತಿಯಾಗಿ ಆ್ಯಕ್ಟಿವ್ ಆಗಿರ್ಬೇಕು. ನೀವು ಮೊಬೈಲ್ ನಂಬರ್ ಒಮ್ಮೆ ಚೇಂಜ್ ಮಾಡಿ ಇನ್ನೊಂದು ಮೊಬೈಲ್ ನಂಬರ್ಗೆ ನಾವು ಒ ಟಿ ಪಿ ಬರೋತ್ತ ಮಾಡಕ್ಕೆ ಹೋಗ್ಬೇಡ್ರಿ. ನೇಮಕಾತಿ ಮುಗಿಯೋವರೆಗೆ ನೀವು ಪ್ರತಿಯೊಂದು ಮಾಹಿತಿ ಆರ್ ಆರ್ ಬಿ ವೆಬ್ಸೈಟ್ನಲ್ಲಿ ನೋಡಬೇಕು. ಆರ್ ಆರ್ ಬಿ ವೆಬ್ಸೈಟ್ ಇರ್ತೈತಿ, ನಿಮ್ಮ ಎಕ್ಸಾಮ್ ಹಿಡ್ಕೊಂಡ ಫಿಸಿಕಲ್ ಮೆರಿಟ್ ಎಲ್ಲ ಹಿಡ್ಕೊಂಡು ನಿಮ್ಮ ಫೈನಲ್ ನೌಕರಿ ಹಿಡಿತನ ಏನಾರು ಸರ್ಚ್ ಮಾಡಿದ್ರೆ ಆರ್ ಆರ್ ಬಿ ವೆಬ್ಸೈಟ್ ಒಳಗೆ ಸರ್ಚ್ ಮಾಡ್ಬೇಕು. ಯಾಕಂದ್ರೆ ಇದು R R B group D ಒಳಗೆ ಎಕ್ಸಾಮ್ ನಡಿತೈತಿ. ಟೋಟಲ್ ಹಿಡ್ದವ ಆರ್ ಆರ್ ಬಿ ಒಳಗೆ ರೀ ಎ ಬಿ ಸಿ ಡಿ ಎಂಬ ನಾಲ್ಕು ಕೆಟಗರಿ ಅದಾವು. ಈ ಎಕ್ಸಾಮ್ ಕಾಲ್ಫರ್ಮ್ ಇದೆ ಯಾವ್ದು R R B group D ಒಳಗೆ. ಹಾಗಾದ್ರೆ ನಮ್ಮ ಬೆಂಗಳೂರು ವೆಬ್ಸೈಟ್ ಏನೈತಿ ನೋಡ್ರಿ, W W W R R B B N C dot government in. ಇದ್ರ ಕ್ಲಿಕ್ ಮಾಡ್ರೆ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ರೈಲ್ವೆ ಬೇಕಂದ್ರೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ. ಅದು ಬೇಡ್ರಿ ಸರ್, ನಾವು ಜಸ್ಟ್ ಕಾಲ್ನೇ ಮಾಡ್ತಂದ್ರೆ ಈ ನಂಬರ್ ಅದಾವು, ನಂಬರ್ನ ಕಾಂಟ್ಯಾಕ್ಟ್ ಮಾಡಿರಿ. ಕಾಂಟ್ಯಾಕ್ಟ್ ಮಾಡ್ರಿ ಇನ್ನಷ್ಟು ಜಾಸ್ತಿ ಮಾಹಿತಿಯನ್ನು ಕೊಡ್ತಾರೆ.
ಅದೇ ರೀತಿ ಏನಾದ್ರು ಅಪ್ಲಿಕೇಶನ್ ರಿಸಲ್ಟ್ ಆಗಿರ್ಬೋದು, ಸರ್ ಸ ಪದೇ ಪದೇ ಹೈಕ್ರು ತೊಗೋತು, ಫಾರ್ಮ್ ಪಿಮ್ ತೊಗೋಬತ್ತಂದ್ರೆ ಇವ್ರು ಕಾಲ್ ಮಾಡಿರಿ, ನಿಮ್ಗೆ ಏನಾದರೂ ಸಜೆಷನ್ ಕೊಡ್ತಾರೆ. ಅದರ ಜೊತೆಗೆ R R B group D ಬಗ್ಗೆ ಏನಾದರೂ ಆನ್ಲೈನ್ ಕ್ಲಾಸಸ್ ಬೇಕಾದರೆ ನಮ್ಮ ಜಿ ಎಸ್ ಕೋಚಿಂಗ್ ಸೆಂಟರ್ ಬನಹಟ್ಟಿಯಲ್ಲಿ ಜಿ ಕೆ ಕ್ಲಾಸಸ್ ಹಾಗೂ ಸೈನ್ಸು, ನೆಕ್ಸ್ಟ್ ಮ್ಯಾಥ್ಸು, ರೀಸನಿಂಗು ಬೇಕಾದಷ್ಟು ಕ್ಲಾಸಸ್ಗಳು ಬರ್ತದೆ. ಪ್ರತಿಯೊಂದು ಆನ್ಲೈನ್ ಕ್ಲಾಸ್ ಮತ್ತು ಇಂಥ ನೋಟಿಫಿಕೇಶನ್ ವಿಡಿಯೋಗಳನ್ನ ಶೇರ್ ಮಾಡ್ತಾ ಹೋಗ್ರಿ. ಇಂಥ ಶೇರ್ಗಳನ್ನು ಮಾಡೋದ್ರ ಮೂಲಕ ಏನೈತಿ, ನೆಕ್ಸ್ಟ್ ನಿಮ್ಮ ಫ್ರೆಂಡ್ಸ್ಗಳು ಭಾಳ ಭಾಳ ರೀತಿಯಲ್ಲಿ ಹೆಲ್ಪ್ ಆಗ್ತದೆ. ಹೆಚ್ಚಿನ ಮಾಹಿತಿಗೆ ಏನಾರು ಬೇಕಾಗಿತ್ತಂದ್ರೆ ನಮ್ಮ ಕೋಚಿಂಗ್ ಸೆಂಟರ್ ನಂಬರ್ ಐತೆ ನೋಡ್ರಿ, seven nine seven five two zero four seven double five ನಂಬರ್ಗೆ ಏನು ಮಾಡಿರಿ, ಸಂಪರ್ಕಿಸಿ. ಅದರ ರೀತಿಯಾಗಿ ಏನಾದರೂ ಅಗ್ನಿವೀರ್ ಬ್ಯಾಚ್ ಯಾರು ನಿಮ್ಮ ತಮ್ಮಂದ್ರೆ ಯಾರು ಬರ್ತಾಯಿದ್ರಿ, ಪ್ರೆಸೆಂಟಾಗಿ ಏನೈತಿ ಅಗ್ನಿವೀರ್ ಬ್ಯಾಚನ್ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಯಾವುದು ಅಗ್ನಿವೀರ್ ಬ್ಯಾಚನ್ನ ಸ್ಟಾರ್ಟ್ ಮಾಡ್ತೇವೆ. ಇನ್ನೂ ಯಾರಾದರೂ ಅಡ್ಮಿಷನ್ ಮಾಡಿಲ್ಲ ಅಂದ್ರೆ ನಿಮ್ಗೆ ಏನು ಮಾಡಿರಿ, ಆಫೀಸ್ ನಂಬರ್ ಕಾಂಟ್ಯಾಕ್ಟ್ ಮಾಡಿರಿ. Fee structure, next hostel facilities ಎಲ್ಲನೂ ತಿಳ್ಕೊಂಡೈತಿ ಅಡ್ಮಿಷನ್ ಮಾಡಿಸ್ರಿ. ಅದೇ ರೀತಿಯಾಗಿ ಹೊಸ ಆ್ಯಪನ್ನು ಕ್ರಿಯೇಟ್ ಮಾಡ್ತಾ ಇದೀವಿ. ಆ್ಯಪಿಗೆ ಕೂಡ ಒಂದಿಟ್ಟು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ರೆ ಆನ್ಲೈನ್ ಕ್ಲಾಸ್ಗಳನ್ನು ತರ್ತಾ ಇರ್ತೀವಿ. ಎಲ್ಲರಿಗೂ ಜೈ ಹಿಂದ್.